ದೇವಸ್ಥಾನಕ್ಕೆ ಹೋಗೋಣ ಅಂತ ಫಸ್ಟು ದೇವಸ್ಥಾನ ಹೋಗೋಣ. ಅದಾದಮೇಲೆ ಇಲ್ಲಿ ಇನ್ನೊಂದೇನೋ ಸ್ಥಳ ಐತಂತೆ, ಅದಾದ್ಮೇಲೆ ಅಲ್ಲಿಗೆ ಹೋಗಿ ವಿಸಿಟ್. ಅಲ್ಲಿಂದ ವ್ಯೂ ಪಾಯಿಂಟ್ ಮಾಡಿಕೊಂಡು ಇಲ್ಲಿ ಮಂಟಪ ಥರ ಇದೆ ನೋಡಿ, ಅದು ಹಳೆಯ ದೇವಸ್ಥಾನ ಅಂತ ಹೇಳಿದ್ರು. ಆ ದೇವಸ್ಥಾನ ಹಿಂದೆಯಿಂದ ದಾರಿ, ಬನ್ನಿ ಹೋಗೋಣ ಅಲ್ಲಿಗೀಗ ಹೋಗ್ತಾ ಇದ್ದೀವಿ. ಪಾಂಡವರು ಈ ಜಾಗದಲ್ಲಿ ನೀರು ಇರಲಿದಾಗ ಬಿಲ್ ಹೊಡೆದು ನೀರು ಬರ್ಸಿದ್ರಂತೆ. ಇವಾಗ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ರಾಮ ಲಕ್ಷ್ಮಣ ಅಲ್ಲೇ ಪಾಂಡವರು. ಮೈದಾ ಜಾರ್ಕೊ ಪರ್ಕೊಂಡೆಲ್ಲ ಮುಂದೆ ಹೋಯ್ತವನೇ, ನಾವು ಹಿಂದೆ ಹೋಗ್ತಾ ಇದ್ದೀವಿ.
ದಾರಿ ತೋರಿಸಿದ ಜೋಡ.
ಪುದ ಇದ್ದಂಗೆ ಐತಲ್ರು, ನೋಡ್ಕೊಬರ್ರೋ. ಇದ ನೋಡ್ರಪ್ಪ, ಎಲ್ಲಿ ಕರ್ಕೊಬಂದ ದಾರಿ ಗೊತ್ತಿರೋ ಥರ ಕರ್ಕೊಂಬಿಟ್ಟು ನಮ್ಮ ಅಚ್ಚ ನೋಡಿ ಯಾವ್ದು ಯಾವ್ದು ತಗೊಂಬಂದು ಯಾವುದೋ ಅರ್ಧ ಬರ್ಧ ಜಾಗದಲ್ಲಿ ನಿಲ್ಸವನೆ.
ವ್ಯೂ ನೋಡಿ ಅಂತ ಕರ್ಕೊಂಡೆ ನಡಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಮುಂದೆ ಏನಾದ್ರು ನೋಡ್ಕೊಬತ್ತೀನಿ, ಇರೋ ಬರ್ತೀನಿ ನಾನು.
ಜಾರ್ಕೊಂಡ್ ಬೇರೆ ಎಳೆದ್ಬೋದ್ವಲ್ಲಣ್ಣ. ಅಯ್ಯೋ
ಅಬ್ಬಾ, ಯಾವುದೋ ಪದೇ ಕಂಡ್ರಲ್ಲ, ದಾರಿ ತಪ್ಪಿ ಅದು ಬೇರೆ ಜಾಗಕ್ಕೆ ಬಂದ್ಬಿಟ್ಟಿದ್ವಿ. ಈಗ ಅಲ್ಲಿಂದ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ದಾರಿ ಹುಡ್ಕೊಂಡು. ಕೊನೆಗೂ ದಾರಿ ಹುಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದು ಅಲ್ವೇನಾ, ಇದು ದಾರಿ ಅಲ್ವಂತೆ ಗುರು, ಇನ್ನೆಲ್ಲಿ ಇನ್ಯಾವುದೋ ದಾರಿ.
ಎಕ್ಸಿಟ್ ಕಂಡ್ಲ ಅದು
ಅಯ್ಯೋ,
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಬರೀ ತಪ್ಪು ತಪ್ಪು ದಾರಿನ ಹುಡುಕ್ತಾವ ನೀವು ಬೇರೆ.
ಏನ್ ಬಂದ್ಬಿಡ್ತು ಅನ್ಕೊಂಡೆ.
ಯಾವ ದಾರಿಲಿ ಹೋಗಿದ್ವೋ ಅದೇ ಸರಿ ದಾರಿ, ಅದು ತಪ್ಪು ದಾರಿ ಅಂತ ವಾಪಸ್ ಬಂದು ಬೇರೆ ಕಡೆ ಹೋಗಿ ಮತ್ತೆ ಈಗ ಅದೇ ದಾರಿಲಿ ಹೋಗ್ತಾ ಇದ್ದೀವಿ. ಮುಂದೆ ಹುಲ್ಲುಗಳೆಲ್ಲ ಬೆಳ್ಕೊಂಡು ದಾರಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಈಗ ದಾರಿ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ ಈಗ. ಅಂತೂ ಇಂತೂ ಬೇಲಿಗಳತ್ತಿ ಬೇಲಿಗಳು ಇಳಿದು ಬಿಲ್ಸೋಣೆ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಕೆಳಗೆ ಇಳಿಬೇಕು, ಇಳಿದು ಹೋಗೋಣ. ಬಿಸಿಲು ಹೆವಿ. ಬನ್ನಿ ಬಿಲ್ಸೋಣೆ ಹತ್ರ ನೀರು ಇದೀವಿ, ಸ್ವಲ್ಪ ದೂರ ಇಳಿದು ಹೋಗ್ಬಿಟ್ರೆ ಆ ಬಿಲ್ಲಿ ಹೊಡೆದಿರೋ ಸೊಣೆ ಕಾಣುತ್ತೆ.
ಅಂತೂ ಇಂತೂ ಬಿಲ್ ಸೊಣೆಗೆ ಬಂದ್ವಿ. ನೋಡಿ ಸೊಣೆ ಆಗಿದೆ. ಈ ಬೆಟ್ಟದ ಮಧ್ಯದಲ್ಲಿ ಈ ಸೊಣೆ ಹೀಗಿದೆ. ಬನ್ನಿ, ಇನ್ನು ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ. ನೋಡೋಣ ಮಚ್ಚೆ, ಹತ್ತೋಣ
ಹ್ಞೂ ಹುಷಾರು.
ಬನ್ನಿ, ನಿಮಗೆ ಮುಂದೆ ಹೋಗಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇದೇ ಬಿಲ್ಲು ಸೊಣೆ. ಇಲ್ಲಿ ಪಾಂಡವರು ನೀರಿಲ್ದಿದ್ದಾಗ ಬಿಲ್ಲು ಹೊಡೆದು ನೀರು ಬರ್ಸಿದ ಸ್ಥಳ ಇದು. ನೀರಂತೂ ಎಷ್ಟು ಪ್ಯೂರಿಟಿ ಇದೆ ಅಂದರೆ ಮಸ್ತು. ಹೇಗಿದೆ ನೋಡಿ, ಸುತ್ತ ಹಸಿರು ಮಧ್ಯದಲ್ಲಿ, ಬೆಟ್ಟದ ಮಧ್ಯದಲ್ಲಿ ಈ ಸೊಣೆ. ಮಸ್ತಲ್ವಾ ಪ್ಲೇಸ್ ಇದು. ನೋಡಿದ್ರ ಬಿಲ್ಸೊಣೆ, ನಾನಂತೂ ನೋಡ್ಕೊಬಂದೆ. ಮುಂದೆ ಕಾಣಿಸ್ತೀವಿ ನೋಡಿ ಬೆಟ್ಟ, ಆ ಬೆಟ್ಟ ಇದೆ ನೋಡಿ. ಆ ಬೆಟ್ಟ ಬ್ಯಾಕ್ ಸೈಡಲ್ಲೇ ಬಿಲ್ಸೊಣೆ ಇರೋದು. ಬಟ್ ಇಲ್ಲಿ ಹೋಗ್ಬೇಕಾದ್ರಂತೂ ಸರಿಯಾದ ಕ್ರಮ ತೊಗೊಂಡು ಹೋಗಬೇಕು. ಯಾಕಂದರೆ ಈ ಥರ ಹುಲ್ಲುಗಳಂತೂ ತುಂಬ ಜಾರುತ್ತೆ, ನೋಡ್ಕೊಂಡು ಇಳೀರಿ. ಆದಷ್ಟು ಶೂಗಳನ್ನ ವೇರ್ ಮಾಡಿ ಈ ಪ್ಲೇಸ್ನ ನೋಡೋಕೆ ಬನ್ನಿ. ಪ್ಲೇಸ್ ಅಂತೂ ಸಕ್ಕತ್ತಾಗಿದೆ. ಬಟ್ ಇಲ್ಲೆಲ್ಲ ಪ್ಲಾಸ್ಟಿಕ್ಕು ಬಾಟಲು ಅವೆಲ್ಲ ತಂದು ಹಾಳು ಮಾಡಬೇಡಿ. ಪ್ಲೇಸ್ ಅಂತೂ ಸಕ್ಕತ್ತಾಗಿದೆ ನೋಡಿ. ಒಂದು ವಿಸಿಟ್ ಮಾಡಿ, ಮಸ್ತ್ ಪ್ಲೇಸ್ ಅಂತ ಹೇಳ್ಬೋದು. ವೀಕೆಂಡಲ್ಲಿ ಹಾಫ್ ಡೇ ಟ್ರಕ್ ಮಾಡೋಕ್ಕೆ ಮಸ್ತ್ ಪ್ಲೇಸು. ಬ್ಯಾಕ್ಗ್ರೌಂಡಲ್ಲಿ ನೋಡಿ ಸಕ್ಕತ್ತಾಗಿದೆ.
ಎಷ್ಟೊಂದು ಮಾತ್ರ ಬರ್ಬೇಡಿ.
ಬಿಸಿಲೇ ಅಂತೂ ಬರೋಕೆ ಹೋಗ್ಬಿಡಪ್ಪ, ಹರಿದು ಊರು ಬಾಗ್ಲಾಗ್ಬಿಡುತ್ತೆ. ಸರಿ ಬನ್ನಿ ಹೋಗೋಣ ಈಗ ಇಲ್ಲಿಂದ ಕೆಳಗಿಳಿಯೋಣ, ಕೆಳಗಿಳಿದು ಮಾತಾಡೋಣ. ನಾವಿಲ್ಲಿಂದ ಬೆಟ್ಟನ ಹತ್ತಿ ಬಿಲ್ಸೋಣೆ ಅನ್ನೋ ಪ್ಲೇಸ್ನ ನೋಡಿಕೊಂಡು ದೇವ್ರ ದರ್ಶನ ಪಡ್ಕೊಂಡು ಅಲ್ಲಿಂದ ಈಗ ಹೊರಡ್ತಾ ಇದ್ದೀವಿ ನಾವೀಗ. ಬನ್ನಿ ಹೋಗೋಣ ಇಲ್ಲಿಂದ. ಪ್ಲೇಸ್ ಅಂತೂ ಸಖತ್ತಾಗಿದೆ. ಹಾಫ್ ಡೇ ಟ್ರೆಕ್ಕಿಂಗ್ ಮಾಡಿಕೊಂಡು ಕೆಳಗಿಂದನೂ ಮೆಟ್ಲು ಇದೆ, ನಡ್ಕೊಂಡು ಬಂದು ವಿಸಿಟ್ ಮಾಡ್ಬೋದು. ಇಲ್ಲಿಂದ ಅಲ್ಲೇ ತೋರಿಸಿದ್ನಲ್ಲ ಬಿಲ್ಸೋಣೆ ಅನ್ನೋ ಪ್ಲೇಸ್ಗೂ ಹೋಗ್ಬೋದು, ದೇವ್ರ ದರ್ಶನ ಪಡ್ಕೊಂಡು. ಪ್ಲೇಸ್ ಅಂತೂ ಸಖತ್ತಾಗಿದೆ. ನೀವು ಮುಂದೆ ವ್ಯೂ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಈಗ ಇಲ್ಲಿಂದ ಒನ್ ಡೇ ಎಂಜಾಯ್ ಮಾಡೋಕ್ಕಂತೂ ಮಸ್ತ್ ಪ್ಲೇಸು. ಬಂದು ಆರಾಮಾಗಿ ಬೆಳಗ್ಗೆ ಬಂದು ಸಂಜೆ ತನಕನೂ ಓಡಾಡಿಕೊಂಡು ಆರಾಮಾಗಿರ್ಬೋದು. ಬಟ್ ಬೆಟರ್ ಟೈಮ್ ಅಂದರೆ ಇಲ್ಲಿ ವಿಸಿಟಿಗೆ ಮಾರ್ನಿಂಗ್ ವ್ಯೂ ನೋಡೋಕ್ಕೆ ಸಖತ್. ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ, ಯಾಕಂದರೆ ಮಳೆ ಇರುತ್ತೆ. ಈಗೆಲ್ಲ ಇಲ್ಲಿ ಸ್ವಲ್ಪ ಒಣಗಿರೋ ಗಿಡಗಳೆಲ್ಲ ಫುಲ್ಲು ಗ್ರೀನರಿ ಗ್ರೀನರಿ ಇರುತ್ತೆ. ಹಾಗೆ ಇನ್ನೂ ನೋಡೋಕೆ ಇನ್ನೂ ನಿಮಗೆ ಸಖತ್ತಾಗಿ ಕಾಣುತ್ತೆ.
ಹೆಂಗಿದೆ ನೋಡಿ ಪ್ಲೇಸು. ಮತ್ತು ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ, ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತು ಆ ಪ್ಲೇಸ್ಗೆ ಹೋಗ್ಬೇಕಾದ್ರೆ ಮಾರ್ನಿಂಗ್ ವ್ಯೂ ನೋಡೋಕೆ ಹೋಗಿ, ಚೆನ್ನಾಗಿರುತ್ತೆ. ನಾವು ಮಾರ್ನಿಂಗ್ ವ್ಯೂ ನೋಡಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಲೇಟ್ ಆಯಿತು. ಬಟ್ ಬಿಸಿಲು ಬರೋ ಅಷ್ಟರಲ್ಲಿ ಹೋಗ್ಬೇಕು ಅಂದ್ಕೊಂಡು ಆ ಟೈಮಿಗೆ ಹೋದ್ವಿ. ಆದರೂ ಬಿಸಿಲು ಇತ್ತು, ಬಟ್ ಆದರೂ ಒಳ್ಳೆ ವ್ಯೂ ಚೆನ್ನಾಗಿ ನೋಡ್ಕೊಬಂದ್ವಿ. ನೀವು ಯಾರ ಹತ್ರ ಹೋಗ್ಬೇಕು ಅಂದರೆ ಈವ್ನಿಂಗ್ ಹೋಗಿ, ಇಲ್ಲ ಮಾರ್ನಿಂಗ್ ಹೋಗಿ, ಒಳ್ಳೆ ವ್ಯೂ ಇರುತ್ತೆ, ಒಳ್ಳೆ ಪ್ಲೇಸ್ ಇದೆ, ಯಾರೂ ಗಲೀಜು ಮಾಡಬೇಡಿ, ಸುರಕ್ಷಿತವಾಗಿ ಇಟ್ಕೊಂಡು ನೋಡ್ಕೊಬನ್ನಿ. ಹಂಗೆ ಹೇಳ್ತಾ ಈ ಹೋಗಿರೋ ಪ್ಲೇಸು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ವೀಡಿಯೋನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ವೀಡಿಯೋಲಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ, ಎಲ್ಲರೂ ನಗಿಸ್ತಾ ಇರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ bye, take care, love ಯಾರ್, ಎಲ್ಲ ಖುಷಿಯಾಗಿರಿ.